ವೇದಗಳಲ್ಲಿಯೇ ಕೊನೆಯದಾದ ವೇದ ಅಥರ್ವಣ ವೇದ. ಅಥರ್ವ ಋಷಿಗಳಿಂದ ಕಂಡುಹಿಡಿಯಲ್ಪಟ್ಟ ಮಂತ್ರಗಳಿಂದ ಕೂಡಿರುವ ವೇದವಾದ್ದರಿಂದ ಇದಕ್ಕೆ ಅಥರ್ವವೇದ ಎಂದು ಹೆಸರು ಬಂದಿದೆ. ಈ ವೇದದಲ್ಲಿ ಇಪ್ಪತ್ತು ಕಾಂಡಗಳು, ಏಳ್ನೂರ ಅರವತ್ತು ಸೂಕ್ತಗಳು, ಆರು ಸಾವಿರ ಮಂತ್ರಗಳು ಇದ್ದಾವೆ. ಪದ್ಯ ಗದ್ಯ ಶೈಲಿಯಲ್ಲಿ ಸಮ್ಮಿಶ್ರವಾಗಿರುವ ಈ ವೇದದಲ್ಲಿ ವಿವಾಹ ಪದ್ಧತಿ, ಶವಸಂಸ್ಕಾರ, ಗೃಹ ನಿರ್ಮಾಣ, ರಾಜ್ಯದಲ್ಲಿ ರಾಜರ ಆಯ್ಕೆ ಇತ್ಯಾದಿ ದಿನನಿತ್ಯದ ಜೀವನಕ್ಕೆ ಸಂಬಂಧಿಸಿದ ವಿಚಾರಗಳು ಕೂಡ ಇದ್ದಾವೆ. ಅಲ್ಲದೆ ಮಂತ್ರವಾದ, ತಂತ್ರವಾದ, ಮಾಟ, ಛಿದ್ರ, ಮಾರಣ, ಉಚ್ಚಾಟನ, ಸ್ತಂಭನ, ಯಕ್ಷಿಣೀ ವಿದ್ಯೆ, ಇಂದ್ರಜಾಲ, ಮಹೇಂದ್ರಜಾಲ ವಿದ್ಯೆಗಳ ವಿಚಾರವು ವಿಸ್ತಾರವಾಗಿದೆ. ಅಲ್ಲದೆ ಆಗ್ನೇಯ, ವಾಯುವ್ಯ ಇತ್ಯಾದಿ ಅಸ್ತ್ರಶಸ್ತ್ರಗಳ ವೇದದಲ್ಲಿ ಸೇರಿದ್ದಾವೆ. ವಿವಿಧ ಮುಖವಾದ ಅಭಿಚಾರ ಕ್ರಿಯೆಗಳಲ್ಲಿಯೂ ಸಹ ಸಂಬಂಧಪಟ್ಟಂತಹ ಮಾಟ, ಮಂತ್ರ, ವಾಮಾಚಾರವಾದಂತಹ ವಿಚಾರಗಳು ಅಥರ್ವವೇದದಲ್ಲಿ ಇದ್ದಾವೆ. ವೈರಿಯನ್ನು ನಿರ್ನಾಮ ಮಾಡಲು ಅಥವಾ ಪ್ರಶಮನ ಮಾಡಲು, ದೀರ್ಘಾಯುಸ್ಸನ್ನು ಪಡೆಯಲು, ಆರೋಗ್ಯದಿಂದ ಇರಲು, ಸತ್ಯವಾದಂತೆ ನಡೆಯಲು, ಶ್ರೇಯಸ್ಸು, ರೋಗಗಳು ನಿವಾರಣೆಯಾಗಲು ಅವುಗಳನ್ನು ಅನುಸರಿಸುವ ಕ್ರಮಗಳು ಈ ವೇದದಲ್ಲಿ ಇದ್ದಾವೆ. ಯಜ್ಞಯಾಗಾದಿಗಳ ವೇಳೆ ಬ್ರಹ್ಮನಿಗೆ ಈ ವೇದವು ಉಪಯುಕ್ತವಾಗಿರುವುದರಿಂದ ಇದನ್ನು ಬ್ರಹ್ಮವೇದ ಎಂದು ಸಹ ಕರೆಯುತ್ತಾರೆ. ಈ ಅಥರ್ವವೇದವು ಜನಜೀವನಕ್ಕೆ ಉಪಯುಕ್ತವಾದ ಅನೇಕ ವಿಷಯಗಳಿಂದ ಕೂಡಿದೆ. ಈ ವೇದಕ್ಕೆ ಅಥರ್ವಣ, ಅಥರ್ವಾಂಗಿರಸ, ಬ್ರಹ್ಮವೇದಗಳೆಂಬ ಬೇರೆ ಬೇರೆ ಹೆಸರುಗಳು ಇದ್ದಾವೆ. ಎಲ್ಲ ವೇದಗಳಂತೆಯೇ ಅಥರ್ವಣ ವೇದದಲ್ಲಿಯೂ ಬ್ರಾಹ್ಮಣ, ಉಪವೇದ, ಶ್ರೋತಸೂತ್ರಗಳು, ಗೃಹ್ಯಸೂತ್ರಗಳು ಇದ್ದಾವೆ. ಅಥರ್ವವೇದದ ಬ್ರಾಹ್ಮಣ ಗೋಪಥ ಬ್ರಾಹ್ಮಣ. ಅಥರ್ವವೇದದ ಉಪವೇದ ಸ್ಥಾಪತ್ಯವೇದ ಅಥವಾ ಅರ್ಥವೇದ. ಅಥರ್ವವೇದದ ಶ್ರೋತ್ರಸೂತ್ರಗಳು ವೈತಾನ ಮತ್ತು ಕೌಶಿಕವೆಂದು. ಅಥರ್ವವೇದದ ಗೃಹ್ಯಸೂತ್ರ ಕೌಶಿಕ ಎಂದು. ಪ್ರತಿಯೊಂದು ವೇದಕ್ಕೂ ಕರ್ಮಕಾಂಡ, ಉಪಾಸನಕಾಂಡ, ಜ್ಞಾನಕಾಂಡಗಳೆಂಬ ಮೂರು ವಿಭಾಗಗಳಿದ್ದಾವೆ.
ವೈದಿಕ ಋಷಿಗಳು ಭಗವಂತನನ್ನು ನಿರ್ಗುಣ ನಿರಾಕಾರ ಎಂದು ತಿಳಿದಿದ್ದರೂ ಕೂಡ ವಿವಿಧ ರೂಪ ಹೆಸರುಗಳಿಂದ ಸಗುಣ ಸಾಕಾರನೆಂದು ಪೂಜಿಸುತ್ತಿದ್ದರು. ಪ್ರಕೃತಿಯ ಆರಾಧನಾ, ಪ್ರಕೃತಿ ಶಕ್ತಿಗಳಾದ ಮಳೆ, ಗಾಳಿ, ಬೆಳಕು ಇವುಗಳಿಗೆಲ್ಲ ಒಂದೊಂದು ದೇವತೆಯನ್ನು ಹೆಸರಿಸಿ ವೇದದಲ್ಲಿ ಬರುವ ಪ್ರಮುಖವಾದ ದೇವತೆಗಳ ಸಂಖ್ಯೆಯನ್ನು ಮೂವತ್ತ್ಮೂರು ಎಂದು ತಿಳಿಸಲಾಗಿದೆ. ಅವುಗಳನ್ನೇ ಮೂವತ್ತ್ಮೂರು ಕೋಟಿ ದೇವತೆಗಳೆಂದು ಕರೆಯಲ್ಪಡುತ್ತಾರೆ. ಅವುಗಳು ಯಾವುವೆಂದರೆ ಇಂದ್ರ, ಅಗ್ನಿ, ಸೋಮ, ವಾಯು, ಸೂರ್ಯ, ಮಿತ್ರ, ವರುಣ, ವಿಷ್ಣು, ಉಷಾ, ಅಶ್ವಿನಿ ದೇವತೆಗಳಾದ ನವೂಷ ಮತ್ತು ದಸ್ರ, ಪೂಷ, ರುದ್ರ, ಪ್ರಜಾಪತಿ, ಯಮ, ಪರ್ಜನ್ಯ, ಅರ್ಯಮ, ಮರುತ್ತುಗಳು, ಬೃಹಸ್ಪತಿ, ಸರಸ್ವತಿ, ಅದಿತಿ, ಆದಿತ್ಯ, ಋಭು, ಇಳ, ತ್ವಷ್ಟ, ಸವೀತ, ಇಂದ್ರಾಣಿ, ವರುಣಾಸಿ, ಆಗ್ನೇಯ, ವಸುಗಳು, ಮಾತರಿಶ್ವ, ವೈಶ್ವಾನರ ಮತ್ತು ಭಾರತಿ ಎಂದು. ಇವುಗಳನ್ನೇ ಮೂವತ್ತ್ಮೂರು ಕೋಟಿ ದೇವತೆಗಳೆಂದು ಸಹ ಕರೆಯುತ್ತಾರೆ.